2019ಕ್ಕೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಡ್ರೈವರ್ ಮತ್ತು ಡಿ ಕಮ್ ಸಿಗೆ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳು ಕಳೆದ 3-4 ತಿಂಗಳಿಂದ ನಮಗೆ ಜಾಬ್ ಸಿಗುತ್ತೋ ಇಲ್ಲೋ, ಕೆಲಸ ಸಿಗುತ್ತೋ ಅಂತಕ್ಕಂಥ ಚಿಂತೆಯಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಅನೇಕ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನು ಕೂಡ ಹೋರಾಟಗಾರರನ್ನು ಕುಗ್ಗಿಸುವಂಥ ಹೇಳಿಕೆಗಳನ್ನು ಕೂಡ ಅನೇಕ ಸಂದರ್ಭದಲ್ಲಿ ಕೊಟ್ಟರೂ ಕೂಡ ಯಾವ ಹೋರಾಟಗಾರರು ಕೂಡ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸದೆ ಈ ಹೋರಾಟವನ್ನು ನಿಲ್ಲಿಸಬಾರ್ದು ಅಂತಕ್ಕಂಥ ಸಾಂಘಿಕ ಪ್ರಯತ್ನ ಮಾಡಿದ್ದರ ಫಲವಾಗಿ ಈಗಾಗಲೇ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಓಡಾಡಿರ್ತಕ್ಕಂಥ, ಎಲ್ಲ ಇಲಾಖೆಗೆ ಹೋಗಿರ್ತಕ್ಕಂಥ ಫೈಲು ಈಗ ಕೊನೆಯದಾಗಿ ರಾಮಲಿಂಗಾರೆಡ್ಡಿಯವರ ಟೇಬಲಿಗೆ ಬಂದಿದೆ. ಯಾವುದೇ ಸಂದರ್ಭದಲ್ಲಿ ಈ ಆದೇಶ ವ್ಯವಸ್ಥಾಪಕ ನಿರ್ದೇಶಕರು ಹುಬ್ಬಳ್ಳಿಗೆ ಬಂದು ತಲುಪ್ಬೋದು. ಆದಷ್ಟು ಬೇಗನೆ ನೀವೆಲ್ಲರೂ ಕೂಡ ಕೆಲಸಕ್ಕೆ ಸೇರ್ತೀರಿ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಹುಬ್ಬಳ್ಳಿಗೆ ಆದೇಶ ಬಂದ ನಂತರವೂ ಕೂಡ ಈ ಎಲ್ಲ ಪ್ರಕ್ರಿಯೆ ಪೂರ್ಣಗೊಳ್ಳಲು ನನ್ನ ಹಿಂದಿನ ಅನುಭವದ ಆಧಾರದ ಪ್ರಕಾರ ಹೇಳೋದಾದರೆ ಕನಿಷ್ಠ ಒಂದು ತಿಂಗಳಾದರೂ ಬರ್ಬೋದು ಅಂಥೇಳಿ, ಆಗ್ಬೋದು ಅಂಥೇಳಿ ನನ್ನ ಅಂದಾಜಿದೆ. ಯಾಕೆಂದರೆ ಅದು ಮೆರಿಟ್ ಲಿಸ್ಟ್ ತಯಾರಾಗಬೇಕು, ಅದು ನಮ್ಮ ಕೈಯಲ್ಲಿ ಇರಲ್ಲ. ಮೆರಿಟ್ ಲಿಸ್ಟ್ ತಯಾರಾಗಲಿಕ್ಕೆ ಸಮಯ ಹಿಡಿಯುತ್ತೆ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಕೂಡ ಅನೇಕ ರಜೆಗಳು ಬರೋದರಿಂದ ನನಗನ್ಸಿದ ಮಟ್ಟಿಗೆ ಒಂದು ತಿಂಗಳಾದರೂ ಸಮಯ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ನನ್ನದಾಗಿದೆ. ಈ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಸಾಂಘಿಕವಾಗಿ ಒಗ್ಗಟ್ಟಾಗಿ ಒಂದಾಗಿ ಹೋರಾಟ ಮಾಡಿದ್ದರ ಪ್ರತಿಫಲ ಈ ಒಂದು ಸಿಹಿ ಸುದ್ದಿಯನ್ನು ನಿಮಗೆಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಸಂದರ್ಭದಲ್ಲಿ ಸಮಸ್ಯೆಗಳು ಬಂದಾಗ ನಾವಾಗಲೂ ಕೂಡ ಹೆದರಬಾರ್ದು, ನಾವು ಧೈರ್ಯದಿಂದ ಮುನ್ನುಗ್ಗಬೇಕು. ಯಾಕೆಂದರೆ ಚರೈವೈತಿ ಚರೈವೈತಿ ಅಂತ ಹೇಳ್ತಾರೆ. ಎಷ್ಟೇ ಸಮಸ್ಯೆಗಳು ಇದ್ದರೂ ನಾವು ಸಾಗುವಂಥ ಗುರಿಯಲ್ಲಿ ಎಷ್ಟು ಯಾರು ಹಿಂಬಾಲಕರು ಅನೇಕ ಜನ ಹೀಯಾಳಿಸಿದರೂ ಕೂಡ ನಾವು ಧೈರ್ಯಗುಂದದೆ ಮುಂದೆ ಸಾಗಬೇಕು ಅಂತಕ್ಕಂಥ ಒಂದು ಪಣವನ್ನು ಏನು ತೊಟ್ಟಿದ್ವಿ, ಇದರ ಪರಿಣಾಮವಾಗಿ 5 ಜನ, ಉದಾಹರಣೆಗೆ ಮಂಜುನಾಥ್ ಮಾಲ್ಸೆಟ್ಟಿ ಇರ್ಬೋದು, ಮಾಲ್ತೇಶ್ ಇರ್ಬೋದು, ಚೆನ್ನೂರು ಇರ್ಬೋದು, ಚೆನ್ನವೀರ್ ಇರ್ಬೋದು, ಸಿಕಂದರ್ ಇರ್ಬೋದು, ಕಲಂದರ್ ಇರ್ಬೋದು, ಇನ್ನೂ ಅನೇಕ ಜನ ಅನೇಕ ಸಾರಿ ಬೆಂಗಳೂರಿಗೆ ಹೋಗಿ ಸತತ ಪ್ರಯತ್ನವನ್ನು ಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿದ್ದರ ಪರಿಣಾಮವಾಗಿ ಇವತ್ತು ಕೆಲಸ ಸಾರ್ಥಕ ರೀತಿಯಲ್ಲಿ ಬಂದು ತಲುಪಿದೆ. ಇದಕ್ಕೆ ವಿಶೇಷವಾಗಿ ರಾಮಲಿಂಗಾರೆಡ್ಡಿ ಅವರಿಗೆ, ನಮಗೆ ಪೂರ್ಣ ಸಹಕಾರವನ್ನು ನೀಡಿರ್ತಕ್ಕಂಥ ಎಚ್.ಕೆ. ಪಾಟೀಲರಿಗೆ ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರಿಗೆ, ಶ್ರೀ ಬಸವರಾಜ ಹೊರಟ್ಟಿ ಅವರಿಗೆ ಮತ್ತು ನೇರವಾಗಿ, ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾರೂ ಕೂಡ ಹುಚ್ಚುಚ್ಚರಾಗಿ ಕಮೆಂಟ್ಗಳನ್ನು ಹಾಕೋದ್ರಿಂದ ನಿಮಗೆ ನೌಕರಿ ಸಿಗಲ್ಲ. ಇನ್ನೂ ಸ್ವಲ್ಪ ದಿವಸ ನೀವು ತಾಳ್ಮೆಯಿಂದ ಕಾಯಿರಿ. ಎಲ್ಲರೂ ಕೂಡ ಆದಷ್ಟು ಬೇಗನೆ ನಿಮ್ಮ ನಿಮ್ಮ ಹುದ್ದೆಗಳನ್ನು ಸೇರುವಂಥ ಸುವರ್ಣಾವಕಾಶ ನಿಮಗೆ ಬಂದಿದೆ. ಈ ಒಂದು ನೇಮಕಾತಿ ಪಾರದರ್ಶಕವಾಗಿ ನಡೆಯುತ್ತೆ, ಮೆರಿಟ್ ಆಧಾರದ ಮೇಲೆ ನಡೆಯುತ್ತೆ. ಅದಕ್ಕಾಗಿ ಎಲ್ಲರೂ ಸಹಕರಿಸಬೇಕು. ಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲರೂ ಖುಷಿಯಿಂದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕಾರ್ಮಿಕರಾಗೋದನ್ನು ನಾನು ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಎಲ್ಲರಿಗೂ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು.